ಮಹಾಲಿಂಗಪುರ ತಾಲೂಕು ಘೋಷಣೆಗೆ ಆಗ್ರಹ. ಸಾವಿರದ ನಾನೂರು ದಿನಗಳ ಐತಿಹಾಸಿಕ ಹೋರಾಟಕ್ಕೆ ಸಂದ ಜಯ ಯಾವಾಗ? ಬಾಗಲಕೋಟೆ ಬಾಗಲಕೋಟೆ ಜಿಲ್ಲೆಯ ಮಹಾಲಿಂಗಪುರವನ್ನು ಪ್ರತ್ಯೇಕ ತಾಲೂಕನ್ನಾಗಿ ಘೋಷಿಸುವಂತೆ ಆಗ್ರಹಿಸಿ ನಡೆಯುತ್ತಿರುವ ಸತ್ಯಾಗ್ರಹವು ಇಂದು ಸಾವಿರದ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ದಿನಗಳನ್ನು ಪೂರೈಸಿ ಸಾವಿರದ ನಾನೂರು ದಿನಗಳ ಐತಿಹಾಸಿಕ ಗಡಿಯನ್ನು ಸಮೀಪಿಸುತ್ತಿದೆ. ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಈ ಚಳುವಳಿಯು ಅಭಿವೃದ್ಧಿಯ ದೃಷ್ಟಿಯಿಂದ ಮಹಾಲಿಂಗಪುರ ಜನರ ಅಸ್ತಿತ್ವದ ಹೋರಾಟವಾಗಿ ಮಾರ್ಪಟ್ಟಿದೆ. ನಗರದಾದ್ಯಂತ ಇಂದು ನಡೆದ ಬೃಹತ್ ಮೆರವಣಿಗೆಯ ಮೂಲಕ ತಾಲೂಕು ಘೋಷಣೆಯ ಬೇಡಿಕೆಯನ್ನು ಮತ್ತೆ ಬಲವಾಗಿ ಮಂಡಿಸಲಾಯಿತು. ಡೊಳ್ಳು ಕುಣಿತ ಮತ್ತು ಘೋಷಣೆಗಳೊಂದಿಗೆ ಸಾಗಿದ ಈ ಮೆರವಣಿಗೆಯಲ್ಲಿ ರೈತರು, ವರ್ತಕರು ಮತ್ತು ಸಾರ್ವಜನಿಕರು ಭಾಗವಹಿಸಿ ತಮ್ಮ ಆಕ್ರೋಶ ಹೊರಹಾಕಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿದ ಚಳುವಳಿಕಾರರು ಮಹಾಲಿಂಗಪುರಕ್ಕೆ ನ್ಯಾಯ ಸಿಗುವವರೆಗೂ ಈ ಸತ್ಯಾಗ್ರಹ ನಿಲ್ಲುವುದಿಲ್ಲ ಎಂದು ದೃಢ ಸಂಕಲ್ಪ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶ್ರೀ ಅರ್ಜುನ ಹಲಗಿಗೌಡರ, ವಕೀಲರು ಮತ್ತು ಆಮ್ ಆದ್ಮಿ ಪಕ್ಷದ ಉತ್ತರ ಕರ್ನಾಟಕ ಸಂಘಟನಾ ಕಾರ್ಯದರ್ಶಿ, ಮಹಾಲಿಂಗಪುರವು ಸುಮಾರು ಒಂದು ಪಾಯಿಂಟ್ ಅರವತ್ನಾಲ್ಕು ಲಕ್ಷ ಜನಸಂಖ್ಯೆಯನ್ನು ಹೊಂದಿದ್ದು ತಾಲೂಕು ಕೇಂದ್ರವಾಗಲು ಎಲ್ಲ ಅರ್ಹತೆಗಳನ್ನು ಪಡೆದಿದೆ. ಕಳೆದ ಸಾವಿರದ ಮುನ್ನೂರ ಎಂಬತ್ತೊಂದು ದಿನಗಳಿಂದ ನಾವು ಶಾಂತಿಯುತವಾಗಿ ಹೋರಾಡುತ್ತಿದ್ದರೂ ಸರ್ಕಾರ ಮಾತ್ರ ಕಿವುಡಾಗಿ ಕುಳಿತಿದೆ. ರಾಜಕಾರಣಿಗಳು ಕೇವಲ ಚುನಾವಣಾ ಸಮಯದಲ್ಲಿ ಭರವಸೆ ನೀಡಿ ನಮ್ಮನ್ನು ಮರೆತು ಬಿಡುತ್ತಾರೆ ಎಂದು ಕಟುವಾಗಿ ಟೀಕಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಹಾಗೂ ಎಚ್ ಡಿ ಕುಮಾರಸ್ವಾಮಿ ಅವರು ತಾಲೂಕು ಘೋಷಣೆಯ ಕುರಿತು ನೀಡಿದ್ದ ಭರವಸೆಗಳು ಇನ್ನೂ ಈಡೇರಿಲ್ಲ ಎಂದು ಹೋರಾಟಗಾರರು ದೂರಿದರು. ಚುನಾವಣೆ ಬಂದಾಗ ಮತಕ್ಕಾಗಿ ಭರವಸೆ ನೀಡುವ ನಾಯಕರು ಅಧಿಕಾರಕ್ಕೆ ಬಂದ ಮೇಲೆ ಜನರ ಕಷ್ಟಕ್ಕೆ ಸ್ಪಂದಿಸುತ್ತಿಲ್ಲ ಎಂಬ ಅಸಮಾಧಾನ ಮೆರವಣಿಗೆಯುದ್ದಕ್ಕೂ ವ್ಯಕ್ತವಾಯಿತು. ಮೆರವಣಿಗೆಯು ಶಾಂತಿಯುತವಾಗಿ ಸಾಗಲು ಪೊಲೀಸ್ ಇಲಾಖೆಯ ವತಿಯಿಂದ ಬಿಗಿ ಬಂದೋಬಸ್ತ್ ಕಲ್ಪಿಸಲಾಗಿತ್ತು. ವಿವಿಧ ಸಮುದಾಯಗಳ ಮುಖಂಡರು ಒಗ್ಗೂಡಿ ಈ ಚಳುವಳಿಗೆ ಸಾಥ್ ನೀಡಿದ್ದು, ಮಹಾಲಿಂಗಪುರದ ತಾಲೂಕು ರಚನೆಯು ಇಡೀ ಪಟ್ಟಣದ ಸರ್ವಾನುಮತದ ಬೇಡಿಕೆಯಾಗಿದೆ ಎಂಬುದನ್ನು ಸಾಬೀತುಪಡಿಸಿತು. ನಮ್ಮ ಈ ಶಾಂತಿಯುತ ಸತ್ಯಾಗ್ರಹವು ಇತಿಹಾಸದಲ್ಲಿ ಸುದೀರ್ಘ ಹೋರಾಟವಾಗಿ ದಾಖಲಾಗಿದೆ. ಇಷ್ಟು ಸುದೀರ್ಘ ಸಮಯದವರೆಗೂ ಜನರ ಭಾವನೆಗಳೊಂದಿಗೆ ಆಟವಾಡುತ್ತಿರುವ ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸಲಾಗುವುದು. ಕೂಡಲೇ ತಾಲೂಕು ಘೋಷಣೆಯ ಅಧಿಕೃತ ಆದೇಶ ಬರದಿದ್ದರೆ ಹೋರಾಟದ ಸ್ವರೂಪ ಬದಲಾಗಲಿದೆ ಎಂದು ಚಳುವಳಿಕಾರರು ಎಚ್ಚರಿಸಿದ್ದಾರೆ. ವರದಿ ಆಸ್ಮಾ ಕಮಲಾನವರ.
ರಾಜ ಮಹಾರಾಜರ ಕಾಲದಾಗ ತಮ್ಮ ಗಡಿಗಳ ಭದ್ರತೆಗಾಗಿ ಆ ಗಡಿ ಮೇಲೆ ಬೇರೆಯವರು ಆಕ್ರಮಣ ಮಾಡಿದಾಗ ಹೋರಾಟ ನಡೀತಿತ್ತು. ಹೋರಾಟ ನಡೆದು ಇಡೀ ಜನ ಎಲ್ಲ ಒಗ್ಗಟ್ಟಾಗಿ ತಮ್ಮ ರಾಜ್ಯವನ್ನ, ತಮ್ಮ ಸಮಾಜವನ್ನ ಸಂರಕ್ಷಣೆ ಮಾಡ್ಕೊಳ್ಳುವಂತ ಕಾಲವನ್ನು ನೋಡಿದ್ವಿ. ಹನ್ನೆರಡನೇ ಶತಮಾನಕ್ಕೆ ಬಂದಾಗ ಗುಲಾಮ, ಖಿಲ್ಜಿ, ತುಗ್ಲಕ್, ಲೋಧಿ, ಮೋದಿ ಲೋಧಿ ಆಮೇಲೆ ಮೊಘಲ ಸಂತತಿಗಳು ಕೂಡ ನಮ್ಮ ದೇಶವನ್ನ ಆಳುವ ಕಾಲಕ್ಕ ಸಾಕಷ್ಟು ಹೋರಾಟಗಳು ನಡೆದವು.
ನಮ್ಮಲ್ಲಿರುವಂತ ಒಡಕನ್ನು ಉಪಯೋಗ ಮಾಡಿಕೊಂಡು ಅಂದು ಬ್ರಿಟಿಷರು ಬಂದು ಭಾರತವನ್ನ ಸೇರಿದ್ರು. ಭಾರತದಲ್ಲಿ ಎಂಟ್ರಿಯಾಗಿ ನಮ್ಮ ನಮ್ಮವರನ್ನ ಜಾತಿ ಧರ್ಮದ ಆಧಾರದಲ್ಲಿ ಒಡೆದು ಆಳ್ವಿಕೆಯನ್ನ ಆರಂಭ ಮಾಡಿದ್ರು. ಸುಮಾರು ಎರಡು ನೂರ ಅರವತ್ನಾಲ್ಕು ವರ್ಷಗಳ ಎರಡ್ ನೂರ ಅರವತ್ನಾಲ್ಕು ವರ್ಷ ಭಾರತ ದೇಶವನ್ನ ಬ್ರಿಟಿಷರು ಆಳಿದ್ರು. ಆತ್ಮೀಯರೇ, ಅಂದು ಶಾಂತಿಗಾಗಿ ಶ್ರೀಯುತ ಮಹಾತ್ಮ ಗಾಂಧೀಜಿಯವರು ಇಡೀ ಜಗತ್ತಿಗೆ ಮಹಾತ್ಮನಾಗಿ ಪರಿವರ್ತನೆ ಆಗ್ಲಿಕ್ಕೆ ಕಾರಣ ಏನಂದ್ರ ಅವ್ರು ಮಾಡ್ಕೊಂಡಂತ ಶಾಂತಿ, ಶಾಂತಿ, ಶಾಂತಿಯ ಹೋರಾಟ. ಆ ಶಾಂತಿ ಮಂತ್ರದ ಪ್ರತಿರೂಪವಾದಂತ ನಮ್ಮ ವೇದಿಕೆ ಅಧ್ಯಕ್ಷರಂತ ಸಂಗಪ್ಪನ ಹಳ್ಳಿಯವರು ಪ್ರತಿ ಬಾರಿಗೂ ಶಾಂತಿ ಮಂತ್ರದಿಂದ ನಮ್ಮ ವೇದಿಕೆ ಸುಮಾರು ಹದಿಮೂರು ನೂರ ಎಪ್ಪತ್ ಎಂಬತ್ತೊಂದನೇ ದಿವಸಕ್ಕೆ ಇವತ್ತು ಕಾಲಿಡ್ತಾ ಇದ್ದೀವಿ. ಆತ್ಮೀಯರೇ, ದೇಶದ ಸ್ವತಂತ್ರ ಸಿಗ್ಬೇಕಾದ್ರೂ ಕೂಡ ಹೋರಾಟ ಇರ್ಲಾರ್ದೆ ಸಿಕ್ಕಿಲ್ಲ. ಇವತ್ತು ಎಷ್ಟೋ ಹೋರಾಟಗಳು ಯಶಸ್ವಿ ಕಂಡದ್ದು ಹೋರಾಟದಿಂದಲೇ. ಈ ಹೋರಾಟದಲ್ಲಿ ಯಾರು ಹಿಂದೆ ಸರಿಲಿಕ್ಕೆ ಹೋಗಬೇಡಿ, ಯಾಕಂದ್ರೆ ನಮ್ಮ ಶತಸಿದ್ಧ, ನಮ್ಮ ಯಶಸ್ವಿ ಆಗೇ ಆಗ್ತೀವಿ. ಅದಕ್ಕೂ ತಾಳ್ಮೆಯ ಕಡಲ್ ಒಡೆದು ಇವತ್ತ ಮಾಡು ಇಲ್ಲವೇ ಮಡಿ ಅನ್ನುವಂತ ಸ್ಥಿತಿಯನ್ನ ನಾವು ನೀವೆಲ್ಲ ತಲುಪಿದ್ದೀವಿ. ಯಾವಾಗ ಉಳ್ಳವರ ಮುಂದೆ ಇರ್ಲಾರದವ್ರ ಹೋರಾಟ ಇತ್ತು, ಶ್ರೀಮಂತರ ಮುಂದೆ ಬಡವರ ಹೋರಾಟ ಇತ್ತು, ಸರ್ಕಾರದ ಮುಂದೆ ಇವತ್ತು ನಮ್ಮ ಹಕ್ಕನ್ನ ನಾವು ರಕ್ಷಿಸಿಕೊಳ್ಳಿಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಒಂದು ಪವಿತ್ರವಾದ ಸಂವಿಧಾನವನ್ನು ನಮಗೆ ಕೊಟ್ಟರು. ಈ ಸಂವಿಧಾನದಲ್ಲಿ ಒಂದು ಮಾತನಾಡುವ ಹಕ್ಕನ್ನ, ಹೋರಾಟದ ಹಕ್ಕನ್ನ ನಮಗೆ ಸಂವಿಧಾನದಲ್ಲಿ ಕೊಟ್ರು. ಆ ಹಕ್ಕಿನ ಮೂಲಕ ಇವತ್ತು ನಾವೆಲ್ಲ ಕೂಡ ನಾವೇ ನಾವೇ ವೋಟ್ ಹಾಕಿ ಕಳಿಸಿದ ನಮ್ಮ ರಾಜಕಾರಣಿಗಳ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮನ್ನ ಯಾರು ಹಾಳಾಕೈತಾರ? ನಮ್ಮ ರಾಜಕಾರಣಿಗಳು.